ಅವರು ನಮಸ್ಕಾರ. ತಮ್ಮ ಪ್ರೀತಿಯ ಹುಚ್ಚೀರಪ್ಪ ಯೂಟ್ಯೂಬ್ ನಮಸ್ಕಾರ. ಸಾಧನೆ ಸಿದ್ಧನಾಗು ಯೂಟ್ಯೂಬ್ ಚಾನಲ್ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಳೆಸ್ತೀರ ಅಂತ ಹೇಳ್ತಾ, ಮನುಷ್ಯನಿಗೆ ಏನೋ ಒಂದು ಕೆಲಸ ಮಾಡಬೇಕಾದ್ರೆ ಆತ್ಮಸ್ಥೈರ್ಯ ಬೇಕು. ಆ ಆತ್ಮಸ್ಥೈರ್ಯ ಬಂದಿದ್ದರೆ ನಾವು ಜಗತ್ತಿನಲ್ಲಿ ಏನಾದರೂ ಮಾಡಬಹುದು ಅನ್ನುವಂಥದ್ದನ್ನು ಇಲ್ಲಿ ನಾವು ನೋಡ್ತೀವಿ. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಆತ್ಮವಿಶ್ವಾಸಕ್ಕಿಂತ ಹೆಚ್ಚಿನ ಶಕ್ತಿ ಬೇರೊಂದಿಲ್ಲ. ಆ ಶಕ್ತಿಯ ವಿಶ್ವಾಸದಿಂದಲೇ ಬಲವಿದೆ. ಎಷ್ಟೇ ಶಕ್ತಿ ಇರಲಿ, ವಿಶ್ವಾಸ ಇಲ್ಲದಿದ್ದರೆ ನಿರ್ಬಲ, ನಿರೋಪನಿಲ್ಲ ಅನ್ನುವಂಥದ್ದನ್ನು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಅದಕ್ಕೆ ಮತ್ತೊಂದು ಇಲ್ಲಿ ನಾವು ಒಂದು ಚುಟುಕನ್ನ ನೋಡ್ತೀವಿ. ನಾನು ಬರೆದಿದ್ದು, ಸೋಲ್ಬೇಕು ಸೋತವರಿಗೆ, ಪ್ರೀತಿಸಬೇಕು ಸೋತವರಿಗೆ, ಆರೈಕೆ ಬೇಕು ಗುಣ ಇಲ್ಲದವರಿಗೆ, ಸಹಾಯ ಮಾಡಬೇಕು ಅಳಿದವರಿಗೆ. ಆತ್ಮಸ್ಥೈರ್ಯ ಬೇಕು, ಆತ್ಮಸ್ಥೈರ್ಯ ಬೇಕು ಗೆಲ್ಲುವುದಕ್ಕೆ, ಧೈರ್ಯ ಬೇಕು ಹೆದರಿಕೆಯನ್ನು ಓಡಿಸುವುದಕ್ಕೆ, ಧೈರ್ಯ ಬೇಕು ಹೆದರಿಕೆಯನ್ನು ಓಡಿಸುವುದಕ್ಕೆ, ಮುಖ್ಯವಾಗಿ ಮುಖ್ಯವಾಗಿ ಸಹನೆ ಬೇಕು ಸಾಧನೆ ಮಾಡೋರಿಗೆ, ಸಹನೆ ಬೇಕು ಸಾಧನೆ ಮಾಡೋರಿಗೆ ಅಂತ ಹೇಳ್ತಾ, ಆ ಸಹನೆ ಜೊತೆಗೆ ಆತ್ಮಸ್ಥೈರ್ಯ ನಮ್ಮಲ್ಲಿ ನಾವು ಬೆಳೆಸ್ಕೊಳ್ಳೋಣ. ಇತರರನ್ನ ಆತ್ಮಸ್ಥೈರ್ಯಗೊಳಿಸಿ ಸದೃಢವಾದಂಥ ಭಾರತವನ್ನು ಕಟ್ಟಲಿಕ್ಕೆ ನಾವೆಲ್ಲರ ಪಣವನ್ನು ತೊಡಗೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.